Guys, welcome back to my channel. ಇವತ್ತಿನ ರೆಸಿಪಿ ಬಂದು Otthu Shavige. ನಾನಿಲ್ಲಿ ಮೊದಲಿಗೆ ನಾಲ್ಕು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ ಆಗುವಷ್ಟು ಬೆಲ್ಲ, ಕೊಬ್ಬರಿ ಒಂದು ಕಪ್ಪು,
ಒಂದು ಶುಂಠಿ, ಯಾಲಕ್ಕಿ, ಎಳ್ಳು ಎರಡು two tablespoon,
one tea spoon ಆಗುವಷ್ಟು ಗಸಗಸೆ. ಈಗ ನಾನಿಲ್ಲಿ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊಳ್ಳೋಣ. ನಾವು ಸೇಮ್ ಯಾವ ಕಪ್ಪಲ್ಲಿ ಹಿಟ್ಟು ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲೇ ಬೆಲ್ಲನೂ ಹಾಕ್ಕೋಬೇಕು. ಎಲ್ಲ ಮುಳುಗೋ ಅಷ್ಟು ನೀರು ಹಾಕ್ಕೊಳ್ಳೋಣ. ಇದನ್ನು ಸ್ವಲ್ಪ ತಿಕ್ಕಾಗಿ ಕರಗಿಸ್ಕೊಳ್ಳಿ ಬೆಲ್ಲನ, ಲೋ ಫ್ಲೇಮಲ್ಲಿ ಇಟ್ಕೊಂಡು. ಈ ರೀತಿ ಎಲ್ಲ ಬೆಲ್ಲನ ಕರಗಿಸ್ಕೋಬೇಕು. ಈಗ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಈಗ ನಾವು ತೊಗೊಂಡಿರೋದನ್ನೆಲ್ಲ ಹುರ್ಕೊಳ್ಳೋಣ. ಎಳ್ಳು, ಗಸಗಸೆ, ಒಣಶುಂಠಿ. ಜಾಸ್ತಿ ಫುಲ್ಲು ಬ್ರೌನಿಷ್ ಮಾಡ್ಕೋಬೇಡಿ, ಇಷ್ಟೇ ಸಾಕು. ಸ್ಟವ್ ಆಫ್ ಮಾಡ್ಕೊಬಿಡಿ. ಮಿಕ್ಸಿ ಜಾರಿಗೆ ಇಲ್ಲಿ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ಹುರ್ಕೊಂಡಿರೋ ಗಸಗಸೆ, ಎಳ್ಳು ಅದೆಲ್ಲ ಹಾಕ್ಕೊಳ್ಳೋಣ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮೊದಲೇ ನೀರು ಹಾಕದೆ ಗ್ರೈಂಡ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಳ್ಳೋಣ. ಮೊದಲಿಗೆ ಈ ಥರ ಪೌಡ್ರ್ ಥರ ಮಾಡಿಕೊಂಡು ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಗ್ರೈಂಡ್ ಆದರೆ ಸಾಕು. ಜಾಸ್ತಿ ನೀರು ಹಾಕಿ ತುಂಬ ತೆಳ್ಳಗೆ ಮಾಡೋಕ್ಕೆ ಹೋಗಬೇಡಿ. ಈಗ ಬೆಲ್ಲನೆಲ್ಲ ಸೋದಿಸ್ಕೊಳ್ಳೋಣ ನೀಟಾಗಿ. ಈಗ ಪಾಕಕ್ಕೆ ನಾವು ಗ್ರೈಂಡ್ ಮಾಡ್ಕೊಂಡಿರೋದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಸ್ಟವ್ ಮೇಲೆ ಇಟ್ಕೊಂಡು ಒಂದು ಕುದಿ ಬರೋವರೆಗೂ ಕುದಿಸ್ಕೋಬೇಕು. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈಗ ನಾಲ್ಕು ಕಪ್ ಆಗುವಷ್ಟು ನೀರು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಒನ್ ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ಇದು ಒಂದು ಒಂದು ಕುದಿ ಬರೋವರೆಗೂ ಹಾಗೆ ಬಿಡಿ ಇದನ್ನು. ಇಲ್ಲಿ ನೀರು ಕುದಿ ಬಂದಿದೆ. ಈಗ ಇದಕ್ಕೆ ನಾವು ತೊ ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ಹಾಕು. ಈ ಥರ ಎಲ್ಲ ಹಿಟ್ಟನ್ನು ಒಂದೇ ಸತಿ ಹಾಕೋಬಿಡೋಣ. ಈ ಥರ ಎಲ್ಲ ಹಿಟ್ಟನ್ನು ಹಾಕೊಂಡಿದ್ದಾದ್ಮೇಲೆ ಕಡ್ಡಿಯಲ್ಲಿ ಒಂದು ರೌಂಡ್ ತಿರುಗಿಸ್ಕೊಳ್ಳೋಣ ಮುದ್ದೆ ಕೋಲಲ್ಲಿ.
ಈ ಥರ ಚೆನ್ನಾಗಿ ಒಂದು ರೌಂಡ್ ತಿರುಗಿಸ್ಕೊಂಡು ಒಂದೆರಡು ನಿಮಿಷ ಇದು ಒಂದೆರಡು ನಿಮಿಷ ಪ್ಲೇಟ್ ಮುಚ್ಚಿಬಿಡೋಣ. ಇದಕ್ಕೆ ಪ್ಲೇಟ್ ಮುಚ್ಚಿಬಿಡೋಣ. ಈ ಥರ ಕೋಲಲ್ಲಿ ನೀಟಾಗಿ ತಿರುಗಿಸ್ಕೋಬೇಕು, ಸ್ವಲ್ಪನೂ ಹಿಟ್ಟಿಟ್ಟು ಇಲ್ ಇಲ್ದಾಗೆ. ನೋಡಿ, ಈಗ ಹಿಟ್ಟನ್ನು ಚೆನ್ನಾಗಿ ಕಲ್ಸ್ಕೊಂಡಿದ್ದಾಗಿದೆ. ಈಗ ಇದನ್ನು ರೌಂಡ್ ಶೇಪಲ್ಲಿ ನಾದ್ಕೊಳ್ಳೋಣ. ಇವಾಗ ಇದನ್ನು ಚೆನ್ನಾಗಿ ನಾದ್ಕೊಳ್ಳೋಣ ರೌಂಡ್ ಶೇಪಲ್ಲಿ. ನಾವು ಚಕ್ಲಿ ಮಾಡ್ತೀವಲ್ಲ, ಚಕ್ಲಿ ಒತ್ತುತ್ತೀವಿ ಮತ್ತು ಸೊಂಡಿಗೆ ಹಾಕೋತೀವಲ್ಲ, ಆ ಥರದ್ರಲ್ಲಿ ಹಿಟ್ಟು ಹಾಕ್ಕೊಳ್ಳೋಣ ಇದಕ್ಕೆ. ಇದನ್ನು ಈ ಥರ ಚಕ್ಲಿ ಥರ ಒತ್ಕೊಳ್ಳೋಣ. ನೀವು ಹಿಟ್ಟನ್ನು ಎಷ್ಟು ಸ್ಮೂತಾಗಿ ಹಿಟ್ಟಿಟ್ಟಿಲ್ದಂಗೆ ಕಲ್ಸ್ಕೊಂಡಿರ್ತೀರೋ ನಿಮ್ಮ ಶಾವಿಗೆನೂ ಅಷ್ಟೇ ನೀಟಾಗಿ ಕಟ್ಟಾಗ್ದಂಗೆ ಬರುತ್ತೆ. ನೋಡಿ, ಈಗ Otthu Shavige ರೆಡಿ ಆಗಿದೆ. ತುಂಬಾ ಈಸಿ ಇದು ಮಾಡೋದು. ಹಾಗೆ ಇದು ಹಳ್ಳಿ ಸೈಡು ಜಾಸ್ತಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.